Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವೇದಾವತಿ ಅಜ್ಜಿ, ನಾವು ಕ್ಯಾಬ್ ಬುಕ್ ಮಾಡ್ಕೊಂಡು ಮನೆಗೆ ಹೋಗಕ್ಕಲ್ಲಪ್ಪ ಬಂದಿರೋದು, ವೇದಾಗೆ ಹಳೆ ನೆನಪು ವಾಪಸ್ ಬರೋವರೆಗೂ ನಾವು ನಿನ್ನ ಮನೇಲೇ ಇರ್ತೀವಿ ಅಂತ ಅಜ್ಜಿ ಹೇಳ್ತಾರೆ. ಪ್ರೀತಮ್ ತುಂಬಾನೇ ಕೋಪ ಮಾಡ್ಕೊಂಡು, ಇಲ್ಲ ಇಲ್ಲ ನೀವೆಲ್ಲ ಮನೆಗೆ ಹೊರಡಿ ಅಂತ ಹೇಳ್ತಾನೆ. ಆದ್ರೂ ವೇದಾವತಿ ಅಜ್ಜಿ ಮತ್ತೆ ಜಯ ಎಲ್ಲ ಕೇಳ್ದೆ ಕಾರಲ್ಲಿ ಹತ್ ಕುಂತ್ಕೊಂತಾರೆ. ಮೇಡಮ್ ಸೀಟ್ ಬೆಲ್ಟ್ ಹಾಕೊಳ್ಳಿ ಅಂತ ವಿಕ್ರಮ್ ಹೇಳ್ತಾನೆ. ಇರು ವೇದ, ನಾನು ಹಾಕ್ತೀನಂತ ಪ್ರೀತಮ್ ಬರ್ಬೇಕಾದ್ರೆ ಜಯ ಪ್ರೀತಮ್ನ ಎಳ್ದಿಟ್ಕೊಂಡು, ಡ್ರೈವರ್ ಇದ್ದಾರೆ ಹಾಕ್ತಾರೆ, ನಿಂತ್ ಕುಂತ್ಕೊಳ್ಳಪ್ಪ ಅಂತ ಜಯ ಹೇಳ್ತಾಳೆ. ಒಂದ್ ನಿಮಿಷ ಮೇಡಮ್ ಬನ್ನಿ ನಾನು ಹಾಕೊಡ್ತೀನಿ ಅಂತ ವಿಕ್ರಮ್ ಸೀಟ್ ಬೆಲ್ಟ್ ಹಾಕ್ತಾನೆ. ಮೇಡಮ್ ನೀರೇನಾದ್ರೂ ಕುಡಿತೀರಾ ಅಂತ ವಿಕ್ರಮ್ ಕೇಳ್ತಾನೆ. ಏಯ್ ನೀನ್ಯಾರೋ ನನ್ನ ಹೆಂಡ್ತಿಗೆ ನೀರೆಲ್ಲ ಕುಡ್ಸೋಕೆ ಅಂತ ತುಂಬಾನೇ ಕೋಪ ಮಾಡ್ಕೊಂಡು ಪ್ರೀತಮ್ ಕೇಳ್ತಾನೆ. ಸರ್ ನಿಮ್ಗೂ ನೀರ್ ಕುಡಿಸ್ತೀನಿ ಸರ್, ನೀರ್ ಕುಡಿಸ್ತೀನಿ, ವೆಯ್ಟ್ ಮಾಡಿ, ಇವಾಗ ನೀವು ತಗೊಳ್ಳಿ ಮೇಡಮ್, ಕುಡೀರಿ ಮೇಡಮ್ ಅಂತ ವಿಕ್ರಮ್ ಹೇಳ್ತಾನೆ. ವೇದ ನನ್ ಮಾತ್ ಕೇಳು, ಅದೇನಂದ್ರೆ ಅಂತ ಪ್ರೀತಮ್ ಮಾತಾಡೋಕ್ ಬರ್ತಾನೆ. ಇರಿ ಅಳಿ ಅಂದ್ರೆ ಮನೆಗೋಗಿ ನಾನ್ ನಿಮಗ್ ನೀರ್ ಕುಡಿಸ್ತೀನಿ ಇರಿ ಅಂತ ಜಯ ಹೇಳ್ತಾರೆ. ಪ್ರೀತಮ್ ತುಂಬಾನೇ ಕೋಪ ಮಾಡ್ಕೊಂಡಿರ್ತಾನೆ, ಏನ್ ಮಾಡ್ಬೇಕಂತಾನೆ ಗೊತ್ತಾಗಿರಲ್ಲ, ಇಬ್ರು ಮಧ್ಯೆ ಸಿಗಾಕೊಬಿಟ್ಟಿರ್ತಾನೆ. ಇಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.